Hi, welcome to the channel. ಇವತ್ತು ಮಂಡೇ, ಇವತ್ತೆಲ್ಲ ಮಕ್ಕಳಿಗೆ ಸ್ಕೂಲ್ ಸ್ಟಾರ್ಟ್. ಇವತ್ತು ಫಸ್ಟ್ ಡೇ, ಹಾಗೆ ನಾನು ಕೂಡ ಹೋಗ್ತಾ ಇದ್ದೀನಿ ಫಸ್ಟ್ ಡೇ ನನ್ನ ಮಗಳ ಜೊತೆ. ಅವಳು ಕಾಲೇಜ್ಗೆ ಇವತ್ತು ಸ್ಟಾರ್ಟ್ ಅವಳ ಕಾಲೇಜ್. ಇವತ್ತು ಓರಿಯೆಂಟೇಷನ್ ಪ್ರೋಗ್ರಾಮ್ ಇದೆ ಕಾಲೇಜಲ್ಲಿ, ಅದಕ್ಕೆ ಹೋಗ್ತಾ ಇದ್ದೀನಿ. ನೋಡೋಣ ಇವತ್ತು ಫುಲ್ ಡೇ ನಾನು ಏನೆಲ್ಲ ಆಗುತ್ತೆ ಅಂತ ಶೇರ್ ಮಾಡ್ತೀನಿ. ವಿಡಿಯೋನ ಎಂಡ್ ತನಕ ನೋಡಿ. ಇವತ್ತು ಒಳ್ಳೆ ಬಿಸಿಲಿದೆ, ಮಳೆ ಬಂದು ಬಂದು ಇವತ್ತು ಬಿಸಿಲು ಕಾದಿದೆ, ಚೆನ್ನಾಗಿದೆ ವೆದರ್. ನೋಡೋಣ ಹೇಗೆ ಹೋಗುತ್ತಂತ ಇವತ್ತು. ಎಂತ ಮಾಡಿದೆ ಜ್ಯೋತಿ? ಹಾಂ,
ಅರೆ ಮಿನಿ ಕುಲ್ಲಾಂಡ
ನಮ್ಮ ಮಗು ಫಸ್ಟ್ ಡೇ ಶಾಲೆಗೆ ಹೋಗ್ತಾ
ಇರ್ಲಿ ಇರ್ಲಿ, ಬಿಡು ಬಿಡು.
ಅರೆ ಮಿನಿ
ಉಂಟು.
ಅದು ಉಲ್ಟಾ ಹಾಕು, ಉಲ್ಟಾ
ಕುಲ್ಲಾಂಡ
ಜ್ಯೋತಿ ಹಾಯ್ ಮಾಡು,
ಆಯ್ತು ಅದು. ಹೀಗೆ ನೀನು
ಅಲ್ಲ ಪಟದೆಪ್ಪು ಒಂಜಿ ಪಟದೆಪ್ಪು
ಹಾಯ್ ಮಾಡು.
ರೈಟ್ ಸೈಡ್, ರೈಟ್ ಹ್ಯಾಂಡ್,
ಅಲ್ಲ
ಏ
ಅದು ಲೆಫ್ಟ್ ಹ್ಯಾಂಡ್ ಇಲ್ಲಿ, ರೈಟ್ ಹ್ಯಾಂಡ್.
ಆಲ್ ಮಿನಿ ಅತ್ತೆ ಎನನ್ ಮಿನಿ ದೀಯರ ಶಾಲೆ ಪೋಚು ಬಂದೇಳಿ ಅನ್ನು.
ದೂರ ಹೊರಟದು ನೀನು? ದೂರ ಹೊರಟದು ಸ್ಕೂಲಿಗ?
ಶಾಲೆಗೆಲ್ಲ
ಓ, ಶಾಲೆಗಲ್ವಾ? ಓ, ಮಲ್ಲ ಸ್ಕೂಲಿಗೆ.
ಮಲ್ಲ ಸ್ಕೂಲ್ಗೆ ಹೇಳ್ಬೇಡ ಮತ್ತೆ, ಅಲ್ಲಿ ಮರೆ ತೆಗಿತೀನಿ ನೀನು. ದೊಡ್ಡ ಶಾಲೆ ಹೇಳು.
ಯಾರಿದ್ದಾರಲ್ಲಿ?
ದೊಡ್ಡ ಸ್ಕೂಲು. ಯಾಕೆ ಖುಷಿ
ಯಾರಿದ್ದಾರೆ?
ಅವನು ಸಹ ಅಲ್ಲಿಗೆ ಹಾಕಿದ್ದಾನಂತೆ ಮಾರ್ಸಿಗೆ.
ಏನು
ಆ ಯಾವ್ದನು ಬಲ್ಲೆ, ಅವನ ಹೆಸರೆಂತ?
ಆ ಅಂದ್ ಘನ
ಗನೋ. ಹಾ,
ಧೃತಿ, ಯಾರಿದ್ದಾರೆ ಸ್ಕೂಲಲ್ಲಿ?
ఒక ಎರಡು ಜನ ಉಳ್ಳೇರತ್ತ ಅಕ್ಕಲ ಮೆಗ್ಗಿಯೆಲ್ಲ.
ಗಾನವಿದ್ದಾನ? ಮತ್ತೆ ಯಾರಿದ್ದಾರೆ?
ಅದೇ ಪಾಪ ಬಂಗ ಆತೆ ಅಪ್ಪೆ ಆ ಮಲ್ಪು ಅಲ್ಲ
ಹ್ಮ್
ಶುಭು.
ಹೋಟೆಲ್
ಮಲ್ಪೋನ್ ಬೈಯಾಡ ಬಕ್ಕ ಬರ್ಕೊ.
ಅದು ಒಳಗೆ ಹಾಕ್ಲಿಕ್ಕೆ ಟೈ.
ಖರ್ಚಿಗೆ ಹೊಚ್ಚಯ್ಯ.
ಟೀಚರ್ ಹೇಳ್ತಾರೆ ಮತ್ತೆ ಒಳಗೆ ಹಾಕ್ಲಿಕ್ಕೆ.
ಇವತ್ತಿರ್ಲಿ ಮತ್ತೆ ಅಲ್ಲಿ ಹಾಕಿ.
ಅದು ಒಳಗೆ ಹಾಕ್ಲಿಕ್ಕಲ್ಲ ಟೈ.
ಎಲ್ಲರಿಗೂ ನಮಸ್ಕಾರ ಮಾಡಿದ್ಯಾ?
ದೊಡ್ಡೊಂದು ಕಾಲಿಡ್ದೆಯಾ?
ಎಲ್ರಿಗೂ ಕಾಲಿಗೆ ನಮಸ್ಕಾರ ಮಾಡಿದ್ಯಾ?
ದೊಡ್ಡೊಂದು ಕಾಲಿಡಿ.
ಓ
ಹ್ಮ್ ಹ್ಮ್ ಇತ್ತೆ ಶುರುವಾಪುಂಡು ಕಾರ್ ಬರ್ತದೆ. ಹಾಂ ಸಾಕು ಸಾಕು. ಹ್ಮ್ ಹ್ಮ್ ಅಜ್ಜಿ
ಹಾ, ಮತ್ತೆ ಮತ್ತೆ ಯಾರದ್ದು?
ಅತ್ತೆದ್ದು
ನನ್ನ ಕಾಲಿಗೆ ಉಂಟಾ?
ಹ್ಮ್ ಓದ್ ಓದ್ಬೇಕು, ಒಳ್ಳೆ ಓದ್ಬೇಕು ಶಾಲೆಯಲ್ಲಿ,
ಓ, ಒಳ್ಳೇದಾಗ್ಲಿ. ಹಾಂ
ನಾನು ಚಪ್ಪಲ್ ಹಾಕಿದ್ದೇನೆ.
ಹುಷಾರಾಗು.
ಚಪ್ಪಲ್ ಹಾಕಿದಲ್ಲ ಅಲ್ಲ.
ಹಾಂ, ಅಪ್ಪನದು ಅಮ್ಮನದೆಲ್ಲ.
ಅಪ್ಪನಿಗೆ ಮಾಡು, ಅಪ್ಪನಿಗೆ ಅಮ್ಮನಿಗೆ.
ಹಾಂ
ಹಾ ಹ್ಮ್.
ಹ್ಮ್ ಒಂದು ಬೊಕ ಈ ಕಾರ್ ದೆಕ್ಕಂದೆ ಬತ್ತು ಕಾರ್ ದೆಕ್ಕಿಜ
ಕಾರ ಉಗುರಿಜ್ಜಿಗೆ ಕಾರ್.
ಬೊಕ ಈ ಹೋಗ್ತಿ ದೇದಿಂದೆ
ಹಾ, ಓದ್ಬೇಕು ಚಂದ.
ಅಮ್ಮ.
ಹ್ಞೂ
ಅಜ್ಜ ಒಂದಿಜ್ಜ ಅಂದ ಅಜ್ಜ.
ಈ ಥರ ಎಲ್ಲಾದರೂ ಹೊರಗಡೆ ಹೋಗ್ತಾ ಇರುವಾಗ ಕಾರಲ್ಲಿ ಹೋಗ್ತಾ ಇದ್ದರೆ ಕಿಟಕಿ ಹತ್ತಿರ ಕೂತ್ಕೊಂಡು ಹೊರಗಡೆ ನೋಡೋದೇ ಒಂದು ಮಜಾ. ನನಗಂತೂ ತುಂಬಾ ಇಷ್ಟ. ಯಾರಿಗೆಲ್ಲ ಇಷ್ಟ ಕಮೆಂಟಲ್ಲಿ ತಿಳಿಸಿ. ನಾವು ಹೋಗ್ತಾ ಇರುವಾಗ ಬಿಸಿಲು ಬಂದಿತ್ತು. ಮಳೆ ಬಂದು ಬಂದು ಆಗಷ್ಟೇ ಬಿಸಿಲು ಕಾದಿತ್ತು. ವೆದರ್ ಅಂತೂ ತುಂಬಾ ಚೆನ್ನಾಗಿತ್ತು. ಬೆಳಗ್ಗೆ ಬೆಳಗ್ಗೆನೆ ಬಿಸಿಲು ಒಳ್ಳೆ ಹೊಡಿತಾ ಇತ್ತು. ಹಾಗೆಯೇ ಹೊರಗಡೆ ನೋಡಿ ಎಷ್ಟು ಗ್ರೀನ್ ಗ್ರೀನಾಗಿ ಕಾಣಿಸ್ತಾ ಇದೆ. ಪ್ರಕೃತಿಯನ್ನು ಎಂಜಾಯ್ ಮಾಡೋದೇ ಒಂದು ದೊಡ್ಡ ಖುಷಿ ಅಲ್ವಾ. ಹಾಗೆ ಇವಾಗ ಕಾಲೇಜಿಗೆ ಕೂಡ ಹತ್ತಿರ ಆಗಿದ್ದೇವೆ, ಹೋಗ್ತಾ ಇದ್ದೀವಿ ಕಾಲೇಜ್ ಹತ್ರ. ಇನ್ನೇನು ನಾನು ಕಾಲೇಜ್ಗೆ ಹೋಗಿ ಬಂದ ಮೇಲೆ ಮತ್ತೆ ಸಿಗ್ತೀನಿ.
ಮಲಗಿಸು. ನಂಗೆ ತಾತು.
ಹಾಂ, ನಿಂಗೆ ತೋರಿಸ್ತೀನಿ ನೋಡು. ಇವಾಗಷ್ಟೇ ಬಂದವೆ ಕಾಲೇಜಿಗೆಲ್ಲ ಹೋಗಿ. ಕಾಲೇಜಿಗೆ ಹೋಗಿ ಇಷ್ಟೊತ್ತಾಯಿತು. ಇವಾಗ ಸಂಜೆ ಐದು ಗಂಟೆ ಆಗಿದೆ. ಇವಾಗ ಹೊರಗಡೆ ಹೋಗಬೇಕು, ಸ್ವಲ್ಪ ಕೆಲಸ ಇದೆ ಹೊರಗಡೆ, ಪೇಟೆಗೆ ಹೋಗಬೇಕು. ಮತ್ತೆ ಸಿಗ್ತೀನಿ ನಿಮ್ಮ ಜೊತೆ. ಇಲ್ಲಿ ನೋಡಿ, ಒಂದು ನಮ್ಮ ಮಗು ಎಂತ ಮಾಡ್ತಾ ಉಂಟು ನೋಡಿ. ಏನು ಮಾಡ್ತಾ ಇದೀಯಾ ಧೃತಿ?
ಕಲ ಹಾಕೋದೆ.
ಏನು ಕಲರ್ ಕೊಡ್ತಾ ಇದೀಯಾ?
ಹೌದು.
ಓ, ಇದೇನಿದು
ಹ್ಮ್ ಬುಕ್ಕಲ್ಲ.
ಇದೇನಿದು ಅನಿಮಲ್ ಹೆಸರೆಂತ ಇದ್ರದ್ದು? ಏನಿದು ಅನಿಮಲ್ ಹೆಸರೇನು? ಏನಿದು ಏನು ಇದೆಂತ ಇದು?
ಹ್ಮ್.
ಹಾ, ಏನದು ಗೊತ್ತಿಲ್ಲ.
ಹ್ಮ್.
ಇವತ್ತು ಸ್ಕೂಲಲ್ಲಿ ಎಂತವಾಯ್ತು?
ಹ್ಮ್.
ಏನೆಲ್ಲ ಮಾಡಿದಿ?
ಅದಿದೆ.
ಆಡಿದ್ಯಾ? ಏನು ಆಡಿದಿ ನೀನು?
ಹ್ಮ್. ಕಥೆ.
ಟೀಚರ್ ಏನು ಹೇಳಿದ್ರು?
ಆ.
ಎಲ್ಲರೂ ಓದಿ ಹೇಳಿದೆ.
ಹಾಂ, ಎಲ್ಲರೂ ಓದಿ ಅಂತ ಹೇಳಿದ್ರಾ?
ಹ್ಮ್.
ನೀನೇನು ಹೇಳಿದೆ?
ನಾನು ನಾನು ಅಂತೆ.
ಆ ಅಂತ ಹೇಳಿದ್ಯಾ?
ಹ್ಮ್.
ಮತ್ತೆ ಊಟಕ್ಕೆ ಎಂತ ಕೊಟ್ಟರು?
ಊಟಕ್ಕೆ ಚಾಯ್ ಕೊಟ್ಟು.
ಸಾರಾ?
ಹ್ಮ್.
ಏನು ಸಾರು?
ಹ್ಮ್. ಪಾಯಸ, ಸೌತೆಕಾಯಿ.
ಹಾಂ, ಸೌತೆಕಾಯಿ ಕೊಟ್ರಾ?
ಊಟ ಮತ್ತೆ
ಓ, ಪಾಯಸ ಕೊಟ್ರಾ?
ಪಾಯಸ ಕೊಡೋದು.
ತಿಂದ್ಯಾ ಪೂರ ಪಾಯಸ ಎಲ್ಲ?
ಹಾ.
ಹ್ಞೂ. ಮತ್ತೆ ಟೀಚರ್ ಏನು ಕೇಳಿದ್ರು ನಿನ್ನ ಹತ್ರ?
ನನ್ನ ಹತ್ರ ಊಟ ಆಯ್ತು, ಮನೆಗೆ ಹೋಗು.
ಮಲಗು ಹೇಳಿದ್ರಾ?
ಮನ್ ಮನೆಗೆ ಹೋಗು.
ಮನೆಗೆ ಹೋಗಿ ಹೇಳಿದ್ರಾ?
ಹ್ಮ್.
ಮತ್ತೆ
ಮತ್ತೆ ಹೋಗಿದೆ ಬಂದಿದೆ.
ಹೋಗಿದ್ಯಾ? ವಾ, ಗುಡ್. ಇದ್ರ ಒಳಗೆ ಮಾತ್ರ ಕೊಡಬೇಕು ಕಲರ್. ನೀನು ಫುಲ್ ಎಲ್ಲ ಕಡೆ ಕೊಡ್ತಾ ಇದೆಯಲ್ಲ, ಇಲ್ಲೆಲ್ಲ ಕೊಟ್ಟಿದ್ದೀನಿ ನೋಡು.
ಇದು ಒಳಗಿದ್ದಿ.
ನಿಜ.
ಇವಾಗ ನಾನು ಮತ್ತು ನನ್ನ ಮಗಳು ಪೇಟೆಗೆ ಹೊರಟಿದ್ದೀವಿ. ಸ್ವಲ್ಪ ಕೆಲಸ ಇತ್ತು ಹೊರಗಡೆ, ಹಾಗೆ ಹೋಗ್ತಾ ಇದ್ದೀವಿ.
ಹೌದಾ?
ಇದು ನೋಡಿ, ನಮ್ಮ ಮನೆ ಹತ್ರ ಕೆರೆ, ಮಳೆ ಬಂದು ನೀರು ಫುಲ್ಲಾಗಿದೆ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ.
ಹಾಯ್, ಊಟ ಎಲ್ಲ ಆಯಿತು, ಇನ್ನು ಮಲ್ಕೊಳ್ಳೋದು. ಬೆಳಗ್ಗೆ ನನಗೆ ಸ್ವಲ್ಪ ಬೇಗ ಏಳಬೇಕು. ನಾಳೆ ಬೆಳಗ್ಗೆ ನನ್ನ ಮಗಳನ್ನು ಕಾಲೇಜಿಗೆ ಬಿಡೋದಕ್ಕೆ ಹೋಗೋದಕ್ಕಿದೆ. ಹಾಗಾಗಿ ಇವಾಗ ಬೇಗ ಮಲ್ಕೊಳ್ಳೋದಿನ್ನು. ಹಾಗೆ ಇದಿಷ್ಟು ನನ್ನ ಇವತ್ತಿನ ದಿನಚರಿಯಾಗಿತ್ತು. ಇಷ್ಟ ಆದರೆ ಲೈಕ್ ಕೊಡಿ, ಹಾಗೆ ಶೇರ್ ಮಾಡಿ ವಿಡಿಯೋವನ್ನು. ಹಾಗೆ ಹೊಸಬರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, good night.